ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನಮ್ಮ ಜೊತೆ ಇದೆ Mercedes Benz ನ all new E class. So ಇವತ್ತು ನಾವು ಈ ಒಂದು ಕಾರ್ನ ಎಕ್ಸ್ಕ್ಲೂಸಿವ್ ಆಗಿರುವಂಥ ಒಂದು ವಾಕ್ಯವನ್ನು ನೋಡ್ತಾ ಇದ್ದೀವಿ. ಈ ಕಾರ್ಲ್ಲಿ ಏನೇನಿತ್ತು, ಏನೇನಿಲ್ಲ, ಏನೇನು ಚೇಂಜಸ್ ಆಯಿತು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾವು ಈ ಒಂದು ಕಾರ್ನ ಫ್ರಂಟ್ ಫ್ಯಾಷನ್ ನೋಡೋದಾದ್ರೆ ಕಂಪ್ಲೀಟ್ ಆಗಿರುವಂತಹ ಒಂದು ಕ್ರೋಮ್ ಗ್ರಿಲ್ ನಾವಿಲ್ಲಿ ನೋಡ್ಬೋದು. ಸೊ ಈ ಒಂದು ಕ್ರೋಮ್ ಗ್ರಿಲ್ ನಮಗೆ ಇದಕ್ಕೊಂದು ಈ ಒಂದು ಲುಕ್ನ ತುಂಬಾ ಎನ್ಹಾನ್ಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿ ನಮಗೆ ಇದರಲ್ಲೊಂದು ಫ್ರಂಟ್ ಫೇಸಿಂಗ್ ಕ್ಯಾಮ್ರಾ ಸಿಗುತ್ತೆ. ಸೊ ಟೋಟಲ್ ಆಗಿ ಈ ಒಂದು ಕಾರಲ್ಲಿ ಆರು ಕ್ಯಾಮ್ರಾಗಳಿದೆ. ಇದು ಅಡಾಸ್ ಮತ್ತು ಇನ್ನಿತರ ಒಂದು ಟೆಕ್ನಾಲಜಿಗಳಿಗೆ ಈ ಒಂದು ಕ್ಯಾಮ್ರಾನ ಯೂಸ್ ಮಾಡ್ತಾರೆ. ಅದೇ ರೀತಿ ನಮಗೆ ಈ ಒಂದು ಕಾರ್ನ ಕೆಳಭಾಗದಲ್ಲೂ ಕೂಡ ಕ್ರೋಮ್ ಪಾರ್ಟ್ಸ್ ಅನ್ನು ನಾವು ನೋಡ್ಬೋದು. ಅದೇ ರೀತಿ ನಾವು ಇದರ ಒಂದು ಹೆಡ್ ಲ್ಯಾಂಪ್ನ ನೋಡೋದಾದ್ರೆ L E D high performance headlights ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಅದರ ಬ್ಯಾಡ್ಜಿಂಗ್ನ ಕೂಡ ನೀವು ಗಮನವಿಟ್ಟು ನೋಡಿದ್ರೆ ನಿಮಗೆ ಇದು ಕಾಣುತ್ತೆ. ಅದೇ ರೀತಿ ನಾವು ಇದರ ಒಂದು ಟೈರ್ ಬಗ್ಗೆ ನೋಡೋದಾದ್ರೆ ಹದಿನೆಂಟು ಇಂಚಿನ ಫೈವ್ ಸ್ಪೋಕ್ ಡ್ಯುಯಲ್ ಟೋನ್ನ ಅಲೋಯ್ ವೀಲ್ಸ್ನ ನಾವು ಇದರಲ್ಲಿ ನೋಡ್ಬೋದು. ಈ ಒಂದು ಕಾರ್ಗೆ ಸೈಡಿಂದ ತುಂಬಾನೇ ಲುಕ್ ಕೊಡುತ್ತೆ. ಅದೇ ರೀತಿ ಈ ಒಂದು ಕಾರ್ನ ಪರ್ಫಾರ್ಮೆನ್ಸ್ನ ಮೈನ್ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು ಈ ಒಂದು ಹದಿನೆಂಟು ಇಂಚಿನ five spoke dual tone alloy wheels. ಅದೇ ರೀತಿ ಇದರ ಟೈರ್ ಪ್ರೊಫೈಲ್ ನೋಡೋದಾದ್ರೆ two twenty five bar fifty five R eighteen ಒಂದು ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ. ನಾವು ಇದರ ರಿಯರ್ ಅಲ್ಲಿ ನೋಡೋದಾದ್ರೆ ಇ ಟೂ ಹಂಡ್ರೆಡ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ನೋಡ್ಬೋದು. ಸೊ ಇ ಟೂ ಹಂಡ್ರೆಡ್ ಅನ್ನೋದು ಬೇಸಿಕಲಿ ಇದೊಂದು ಪೆಟ್ರೋಲ್ ವೇರಿಯಂಟ್ ಅಂತ ಸೂಚಿಸುತ್ತೆ. ಇದರಲ್ಲಿ ಎರಡು ವೇರಿಯಂಟ್ ಇದೆ, ಪೆಟ್ರೋಲ್ ಮತ್ತೆ ಡೀಸೆಲ್ ಕೂಡ ಇದೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ ನಿಮಗೆ. ಅದೇ ರೀತಿ ನಾವು ಈ ಒಂದು ಕಾರ್ನ ಹಿಂಭಾಗದಲ್ಲೂ ಕೂಡ ಕ್ರೋಮ್ ಎಲಿಮೆಂಟ್ನ ನೋಡ್ಬೋದು. ಆ್ಯಂಡ್ ಇದರಲ್ಲಿ ಮ್ಯಾಸಿವ್ ಆಗಿರುವಂಥ ಒಂದು ಬೂಟ್ ಸ್ಪೇಸ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಬೇಕಾದಂತಹ ಎಲ್ಲ ಒಂದು ವಸ್ತುಗಳನ್ನ ಕೂಡ ಸ್ಟೋರ್ ಮಾಡಿಕೊಂಡು ಜರ್ನಿ ಮಾಡೋಕ್ಕೆ ಬೇಕಾಗುವಂಥ ರೀತಿಯಲ್ಲಿ ಈ ಒಂದು ಬೂಟ್ ಸ್ಪೇಸ್ನ ಅವರು ಡಿಸೈನ್ ಮಾಡಿದ್ದಾರೆ. ಹಾಗಾಗಿ ತುಂಬ ಮ್ಯಾಸಿವ್ ಆಗಿರುವಂಥ ಬೂಟ್ ಸ್ಪೇಸ್ ನಿಮಗೆ ಇದರಲ್ಲಿ ಸಿಗುತ್ತೆ. ಅದೇ ರೀತಿ ಎಲೆಕ್ಟ್ರಿಕ್ ಟೇಲ್ ಗೇಟ್ ಅಂತಲೇ ಹೇಳ್ಬೋದು ಇದರಲ್ಲಿರೋದು. ಇನ್ನು ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಕಾರ್ನ ಇಂಟೀರಿಯರ್ ನೋಡೋದಾದ್ರೆ ಮೂರು ಕಲರ್ ಆಪ್ಷನ್ ಸಿಗುತ್ತೆ ಇಂಟೀರಿಯರ್ ಅಲ್ಲಿ. ಸೊ ನಮ್ಮ ಹತ್ರ ಇರೋದು ಬೀಚ್ ಕಲರ್. ಈ ಒಂದು ಕಾರ್ನ ಮತ್ತೊಂದು ಲಕ್ಸುರಿ ಆಗಿರುವಂಥ ಫೀಚರ್ ಏನು ಅಂದ್ರೆ ಹದಿನೇಳು ಸ್ಪೀಕರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಈ ಒಂದು ಕಾರ್ನ ಸೀಟ್ನಲ್ಲೂ ಕೂಡ ಸ್ಪೀಕರ್ಸ್ ಇದೆ. ಇದು ನಿಮಗೆ ಆ ಒಂದು ಕಾಲ್ನ ಏನ್ ಹೇಳಿ ಆ ಒಂದು ಎಕ್ಸ್ಪೀರಿಯನ್ಸ್ನ ಎನ್ಹಾನ್ಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಈ ಒಂದು ಸ್ಪೀಕರ್ ನಿಮಗೆ ಆ ಒಂದು ಫೋರ್ ಡಿ ಸೌಂಡ್ ಫೀಲ್ ಕೊಡೋದು ಕೂಡ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಹದಿನೇಳು ಸ್ಪೀಕರ್ನ ಅವರು ಇದರಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಇನ್ನು ಈ ಒಂದು ಕಾರ್ನ ಇಂಟೀರಿಯರ್ನ ಹೈಲೈಟ್ ಏನು ಅಂದ್ರೆ ಮೂರು ಸ್ಕ್ರೀನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಕೋ ಪ್ಯಾಸೆಂಜರ್ಗೆ ಸೇರಿ ನಮಗೆ ಹನ್ನೆರಡು, ಹದಿನಾಲ್ಕು ಮತ್ತೆ ಹನ್ನೆರಡು ಇಂಚಿನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಇದು ನಾನು ಆವಾಗಲೇ ಹೇಳ್ದಂಗೆ ಇಂಜಿನ್ ಬಗ್ಗೆ ಮಾತಾಡಿದ್ರೆ ಎರಡು ವೇರಿಯಂಟಲ್ಲಿ ಸಿಗುತ್ತೆ ನಿಮಗೆ, ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಅಂತ. ಸೊ ಪೆಟ್ರೋಲ್ ಇಂಜಿನ್ ಬಗ್ಗೆ ನೋಡೋದಾದ್ರೆ ಎರಡು ಲೀಟರ್ನ ಪೆಟ್ರೋಲ್ ಇಂಜಿನ್ ಸಿಗುತ್ತೆ, two naught one B H P power, ಅದೇ ರೀತಿ ಮುನ್ನೂರ ಇಪ್ಪತ್ತು ಎನ್ ಎಂ ಟಾರ್ಕ್ನ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ಇದರಲ್ಲಿ ಓವರ್ ಬೂಸ್ಟ್ ಅನ್ನುವಂಥ ಒಂದು ಫೀಚರ್ ಕೂಡ ಇದೆ. ಸೊ ಈ ಒಂದು ಫೀಚರ್ನ ಆನ್ ಮಾಡಿದ್ರೆ ನಿಮಗೆ ಸರ್ಟೇನ್ ಆಗಿರುತ್ತೆ ಸ್ಪೀಡಲ್ಲಿ ನೀವು ಹೋಗುವಾಗ ಇಪ್ಪತ್ತೇಳು ಬಿ ಎಚ್ ಪಿ ಎಕ್ಸ್ಟ್ರಾ ನಿಮಗೆ ಪವರ್ ಇದ್ರಲ್ಲಿ ಸಿಗುತ್ತೆ. ಸೊ ಇದು ಡೀಸೆಲಲ್ಲಿ ಅವೈಲೇಬಲ್ ಇಲ್ಲ. ಇನ್ನು ಡೀಸೆಲ್ ಇಂಜಿನ್ ಬಗ್ಗೆ ಮಾತಾಡಿದ್ರೆ ಎರಡು ಲೀಟರ್ನ ಡೀಸೆಲ್ ಇಂಜಿನ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಇದು ನಿಮಗೆ one ninety four B H P power ಮತ್ತು ಫೋರ್ ಫಾರ್ಟಿ ಎನ್ ಎಮ್ನ ಟಾರ್ಕ್ನ ಕೂಡ ಈ ಒಂದು ಕಾರು ಪ್ರೊಡ್ಯೂಸ್ ಮಾಡುತ್ತೆ. ಇದಿಷ್ಟು ಈ ಒಂದು ಕಾರ್ನ ಮುಖ್ಯವಾಗಿರುವಂಥ ವಿಷಯಗಳು. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಖಂಡಿತ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಈ ಒಂದು ಕಾರ್ನ ಡ್ರೈವ್ ಮಾಡಿ ಕೂಡ ನಾವು ಅದರ ಒಂದು ಎಕ್ಸ್ಪೀರಿಯನ್ಸ್ನ ಹೇಳ್ತೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's me Abhishek Mohandas signing off.